ಎಲ್ಲರಿಗೂ ಯುಗಾದಿಯ ಶುಭಾಶಯಗಳು. ಹೊಸ ವರ್ಷ ಹೊಸ ಹರ್ಷವನ್ನು ತರಲಿ ಎಲ್ಲರ ಬಾಳಿನಲ್ಲಿ ಅಂತ, ಎಲ್ಲ ಸಿಹಿ ಎಲ್ಲರ ಬದುಕಿನಲ್ಲಿ ಹೆಚ್ಚಾಗಿರಲಿ. ಬನ್ನಿ, ಇವತ್ತು ನಾನು ಒಬ್ಬಟ್ಟು ಮಾಡ್ತಾಯಿದ್ದೀನಿ, ಬೇಳೆ ಒಬ್ಬಟ್ಟು. ತೊಗರಿ ಬೇಳೆಯನ್ನು ತಗೊಂಡಿದ್ದೀನಿ ನೋಡಿ. 2 ಗ್ಲಾಸ್ ಅಷ್ಟು ನಾನು ಬೇಳೆನ ಹಾಕ್ಕೊಳ್ತೀನಿ. ಬರೀ ತೊಗರಿ ಬೇಳೆನೇ ಬಳಸ್ಕೊಳ್ತಾ ಇದ್ದೀನಿ. ಕಡಲೆಬೇಳೆನೂ ಮಿಕ್ಸ್ ಮಾಡ್ತಾರೆ, ಆದರೆ ಮಿಕ್ಸ್ ಮಾಡಿಲ್ಲ ನೋಡಿ. ಒಂದು ನೋಡಿ, ಎರಡು ಗ್ಲಾಸ್ ಬೇಳೆಯನ್ನು ನಾನು ಹಾಕ್ತಾಯಿದ್ದೀನಿ ಇವತ್ತು. ಈಗ ಈ ಬೇಳೆನ ಚೆನ್ನಾಗಿ ತೊಳ್ಕೊಳ್ಳೋಣ. ಇವಾಗ ನಾನು ಇದಕ್ಕೆ ನೋಡಿ ನೀರನ್ನು ಹಾಕ್ಕೊಳ್ತೀನಿ. ಒಂದು ಇದೇನು ಇಷ್ಟೇ ಅಳತೆ ಅಂತ ಏನಿಲ್ಲ, ಒಂದು 6-7 ಗ್ಲಾಸ್ ಇಟ್ಕೊಂಡ್ರು ಕೂಡ ನಡೆಯುತ್ತೆ. ಇವಾಗ ನಾನು ಇದಕ್ಕೆ ತೊಳೆದಿಟ್ಟಿರುವಂಥ ಬೇಳೆನ ಹಾಕ್ಕೊಳ್ತೀನಿ. ನೋಡಿ, ಬೇಳೆನಲ್ಲಿ ತುಂಬಾ ಧೂಳಿರುತ್ತೆ, ಅದರಿಂದ ಬೇಳೆನ ತೊಳೆದ್ಬಿಟ್ಟೆ ನಾವು ಉಪಯೋಗಿಸ್ಕೊಳ್ಬೇಕು. ಇವಾಗ ಒಬ್ಬಟ್ಟು ಹಬ್ಬದಲ್ಲಿ ಒಬ್ಬಟ್ಟು ಮಾಡೋದಕ್ಕೆ ಮೊದಲು ಏನು ಮಾಡಬೇಕಂದ್ರೆ, ಇದಕ್ಕೆ ಅರಿಶಿನ ಕುಂಕುಮವನ್ನು ಹಚ್ಕೊಂಡು ಸ್ಟಾರ್ಟ್ ಮಾಡ್ಕೋಬೇಕು. ನಮ್ಮಮ್ಮ ಕೂಡ ಇದೇ ರೀತಿಯೇ ಮಾಡೋದು, ಅದಕ್ಕೆ ನಾನು ಕೂಡ ಹಬ್ಬದಲ್ಲಿ ಈ ರೀತಿ ಪೂಜೆ ಮಾಡಿಕೊಂಡೇ ಸ್ಟಾರ್ಟ್ ಮಾಡ್ತೇನೆ. ಓಂ ನಮೋ ಅರಿಯಂತಾಣಂ ನಮೋ ಸಿದ್ಧಾಣಂ ನಮೋ ಆಯಿರಿಯಾಣಂ. ನೋಡಿ, ಇವಾಗ ನಾನು ಬೇಳೆನ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಆದರೆ ಕುಕ್ಕರ್ನಲ್ಲಿ ಕೂಗ್ಸೋದಿಲ್ಲ, ಬೇಳೆನ ಹಾಗೆ ಬೇಯಿಸ್ಕೊಳ್ತೀನಿ.
ನೋಡಿ, 2 ಗ್ಲಾಸ್ ನಾನು ಬೇಳೆ ತಗೊಂಡಿರೋದಕ್ಕೆ 2 ಗ್ಲಾಸಷ್ಟು ಮೈದಾ ಹಿಟ್ಟು ತಗೊಂಡಿದ್ದೀನಿ. ಇದಕ್ಕೆ ನಾನು ಸಣ್ಣ ರವೆ ಎಲ್ಲ ಏನು ಹಾಕ್ತಾಯಿಲ್ಲ. ನೋಡಿ, ಒಂದು ಚುಟುಕಿಯಷ್ಟು ಉಪ್ಪನ್ನು ಹಾಕ್ಕೊಳ್ತೀನಿ, ಇಷ್ಟೇ ಸಾಕು ಉಪ್ಪು. ಇವಾಗ ನಾನು ಇದಕ್ಕೆ ನೋಡಿ ಅರ್ಶಿನದ ಪುಡಿ ಕೂಡ ಹಾಕ್ಕೊಳ್ತೀನಿ. ಒಂದು ಕಾಲು ಟೀ ಸ್ಪೂನಷ್ಟಿದೆ. ಇದು ಹಾಕ್ಕೊಂಡ್ರೆ ಒಬ್ಬಟ್ಟು ನೋಡೋಕ್ಕೆ ಕೂಡ ತುಂಬಾ ಚೆನ್ನಾಗಿರುತ್ತೆ, ಕಲರ್ ಬರುತ್ತೆ. ಇವಾಗ ಇದನ್ನು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಳ್ತೀನಿ. ನೋಡಿ, ಇವಾಗ ಇದಕ್ಕೆ ನಾನು ಒಂದು ಸ್ವಲ್ಪ ಎಣ್ಣೆ ಕೂಡ ಸೇರಿಸ್ಕೊಬಿಡ್ತೀನಿ, ಸ್ವಲ್ಪ ಬೇಗನೆ, ಯಾಕಂದರೆ ಎಣ್ಣೆ ಹಾಕಿದಷ್ಟು ಸ್ಮೂತಾಗಿ ಬರುತ್ತೆ ಅಂತ. ಇವಾಗ ನೀರು ಹಾಕ್ಬಿಟ್ಟು ಕಲಿಸ್ಕೊಳ್ತೀನಿ. ನೋಡಿ, ಈ ಥರ ಮೆತ್ತವಾಗಿ ಕಲಿಸ್ಕೊಂಡಿದ್ದೀನಿ. ಅದು ಇನ್ನೂ ಚೆನ್ನಾಗಿ ನೆಂದು ಇನ್ನೂ ಸ್ಮೂತ್ ಆಗುತ್ತೆ. ಈಗ ಒಂದು ಪ್ಲೇಟನ್ನು ಮುಚ್ಚಿ ಇಡೋಣ. ಈಗ ಬೇಳೆ ಬೆಂದಿದೆಯಾ ಅಂತ ನೋಡೋಣ. ಇಲ್ಲ, ಇನ್ನೊಂದು ಸ್ವಲ್ಪ ಬೇಯಬೇಕು. ಇದು ಒಳಗಡೆ ಗಟ್ಟಿ ಸಿಗ್ತಾ ಇದೆಯಲ್ಲ, ಈ ಥರ ಗಟ್ಟಿ ಸಿಗಬಾರ್ದು. ನೋಡಿ, ಬೇಳೆ ಬೇಯ್ತಾ ಇದೆ, ಬೆಂದ್ಬಿಡ್ತು. ಇನ್ನೊಂದು ಸ್ವಲ್ಪ ಬೇಯಬೇಕಷ್ಟೇ. ನುಣ್ಣಗಾಗಿದೆ, ಒಂಚೂರು ಹಂಗೆ ಸಿಗ್ತಾ ಇದೆ ಅಷ್ಟೇ, ಆಗೋಯ್ತು. ನಾನಿವಾಗ ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ತೀನಿ. ನೋಡಿ, ಬೇಳೆ ಬೆಂದು ರೆಡಿಯಾಗಿದೆ. ಇವಾಗ ಈ ಥರ ಹೋಲಿದೆಯಲ್ಲ, ಈ ಥರ ಪಾತ್ರೆಗೆ ನಾನು ಇದಕ್ಕೆ ಹಾಕ್ಕೊಳ್ತೀನಿ. ಕಟ್ಟನ್ನ ಬಸ್ಕೊಳ್ತಾ ಇದ್ದೀನಿ ಇವಾಗ. ಹುಷಾರಾಗಿ ಬಗ್ಸ್ಕೊಳ್ಳಿ, ತುಂಬಾ ಬಿಸಿ ಇರುತ್ತೆ. ನೋಡಿ, ಹದವಾಗಿ ಬೆಂದಿದೆ ಬೇಳೆ. ಇವಾಗ ಬೆಲ್ಲ ಕೂಡ ಹಾಕೊಳ್ಳೋಣ. ಬೆಲ್ಲನೆಲ್ಲ ಕುಟ್ಟಿಟ್ಕೊಂಡಿದ್ದೀನಿ, ಏನು ಮಣ್ಣು ಗಿಣ್ಣು ಏನೂ ಇಲ್ಲದೇ ಇರುವಂಥದ್ದು ಆ ಥರ ಹುಡುಕಿ ತೊಗೊಂಬಂದಿದ್ದೀನಿ. ಇದನ್ನು ಕೂಡ ಅಷ್ಟೇ, ಇದು 3/4 kg ಅಷ್ಟಿದೆ. ಇಷ್ಟು ಬೇಕು ಅಂತ ಹಾಕ್ಕೊಳ್ತಾ ಇದ್ದೀನಿ. ಸ್ವೀಟು ಜಾಸ್ತಿ ಇದ್ದಷ್ಟು ಒಳ್ಳೆಯದು.
ನೋಡಿ, ಇಷ್ಟು ಬೆಲ್ಲನ ನಾನು ಕುಟ್ಬಿಟ್ಟು ತಗೊಂಡಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಬಿಸಿ ಮಾಡ್ಕೊಳ್ಳೋಣ. ನೋಡಿ, ಬೆಲ್ಲ ಕರಗ್ತಾ ಇದೆ. ಇವಾಗ ನಾನು ಬೇಳೆ ಬೇಯಿಸಿಟ್ಕೊಂಡಿದ್ದೀನಲ್ಲ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಚೆನ್ನಾಗಿ ಕುದಿಬೇಕು. ಬೆಲ್ಲ ಚೆನ್ನಾಗಿ ನೀರು ಬಿಟ್ಕೊಂಡಿದೆ. ಇವಾಗ ನೋಡಿ, ತೆಂಗಿನಕಾಯಿನ ತುರಿದಿಟ್ಕೊಂಡಿದ್ದೀನಿ, ಅದು ಕೂಡ ಹಾಕ್ಕೊಳ್ತೀನಿ ಇದಕ್ಕೆ. ಸಣ್ಣಗೆ ತುರಿದಿಟ್ಕೋಬೇಕು, ದಪ್ಪ ತುರಿ ಮಾಡ್ಕೊಳ್ಬಾರ್ದು. ನೋಡಿ, ತೆಂಗಿನಕಾಯಿನ ಹಾಕ್ಕೊಂಡಿದ್ದೀನಿ. ತೆಂಗಿನಕಾಯಿ ಹಾಕಿದ್ರೆ ಏನಪ್ಪ ಅಂದರೆ ಟೇಸ್ಟ್ ಬರುತ್ತೆ. ಎಷ್ಟು ಚೆನ್ನಾಗಿ ಕುದಿಸ್ತೀರೋ ಒಬ್ಬಟ್ಟು ಅಷ್ಟು ಟೇಸ್ಟಿಯಾಗಿರುತ್ತೆ. ಇವಾಗ ನಾನು ಯಾಲಕ್ಕಿಯನ್ನು ಹಾಕ್ಕೊಳ್ತಾ ಇದ್ದೀನಿ, ಬಿಡಿಸ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಪುಡಿ ಏನಾಗ್ತಾ ಇಲ್ಲ, ಯಾಕೆಂದರೆ ಹೇಗಿದ್ರೂ ಹೂರ್ಣ ರುಬ್ಕೋಬೇಕಲ್ಲ, ಆವಾಗ ಎಲ್ಲ ಕಡೆಗೂ ಮಿಕ್ಸ್ ಆಗುತ್ತೆ. ಒಂದು 4-5 ಹಾಕ್ಕೊಳ್ಳಿ, ಟೇಸ್ಟ್ ಬರುತ್ತೆ. ಸಿಪ್ಪೆ ಏನು ಹಾಕ್ತಾ ಇಲ್ಲ, ಅಕಸ್ಮಾತ್ ಸಿಪ್ಪೆ ಯಾರಿಗಾರು ಸಿಕ್ಬಿಟ್ರೆ ಅಂತ ಭಯ ನಾನು, ಅದಕ್ಕೇ ಸಿಪ್ಪೆನ ಹಾಕಲ್ಲ. ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ. ನೋಡಿ, ಬೇಳೆ ಬೆಲ್ಲ ಇವಾಗ ಎಷ್ಟು ಹದವಾಗಿ ಆಗಿದೆ ಅಂತ. ಇವಾಗ ನಾನು ಸ್ಟವ್ನ ಆಫ್ ಮಾಡ್ಕೊಂಡ್ಬಿಡ್ತೀನಿ. ಸ್ವಲ್ಪ ತಣ್ಣಗಾದ್ಮೇಲೆ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಹೂರ್ಣ ಮಾಡಿಕೊಂಡು ಆಮೇಲಿಂದ ಬರ್ತೀನಿ. ನೋಡಿ, ಹೂರ್ಣ ರೆಡಿ ಆಯಿತು. ಈಗ ಒಬ್ಬಟ್ಟನ್ನು ತಟ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಗಟ್ಟಿನೂ ಇಲ್ಲ, ತುಂಬ ಮೆತ್ತಗೂ ಇಲ್ಲ, ಒಂದು ಒಳ್ಳೆ ಹದದಲ್ಲಿದೆ. ಗಟ್ಟಿ ಇದ್ರೂ ಒಬ್ಬಟ್ಟು ತಟ್ಟಕ್ಕಾಗಲ್ಲ, ತುಂಬ ತೆಳ್ಳಗಾದರೂ ಕೂಡ ಒಬ್ಬಟ್ಟು ಬರಲ್ಲ ಚೆನ್ನಾಗಿ. ಕರೆಕ್ಟಾಗಿ ನಾನು ಹದ ಇಟ್ಟು ಮಾಡಿದ್ದೀನಿ ನೋಡಿ. ಇಷ್ಟು ಸ್ಮೂತ್ ಇದ್ದರೆ ಸಾಕು.
ನೋಡಿ, ಅಕ್ಕಿ ಹಿಟ್ಟಲ್ಲಿ ನಾನು ಒಬ್ಬಟ್ಟನ್ನು ತಟ್ಕೊಳ್ತೀನಿ. ನೋಡಿ ಯಾವ ಥರ ಆಗಿದೆ ಅಂತ. ನೋಡಿ, ಈ ಥರ ಇರಬೇಕು. ಈ ಥರ ಇರೋದನ್ನು ಸ್ವಲ್ಪ ನೀರಲ್ಲಿ ನಾನು ಕೈನ ಮಾಡಿಕೊಂಡು ಇಷ್ಟು ಉಂಡೆನ ಹಾಕ್ಕೊಳ್ತೀನಿ ನಾನು. ನೋಡಿ, ಅಕ್ಕಿ ಹಿಟ್ಟೊಳಗಡೆಗೆ ಹಾಕ್ಕೊಂಡು ತಟ್ಕೊಳ್ತೀನಿ. ತೋರಿಸ್ತೀನಿ ಯಾವ ರೀತಿ ಅಂತ. ಎಣ್ಣೆನಲ್ಲೂ ಮಾಡ್ಬೋದು, ಹಾಗೆಯೇ ಅಕ್ಕಿ ಹಿಟ್ಟಲ್ಲೂ ಮಾಡ್ಕೊಳ್ಬೋದು. ನೋಡಿ, ಇಷ್ಟು ಹೂರ್ಣನ ನಾನು ಇದಕ್ಕೆ ಇಟ್ಕೊಳ್ತೀನಿ. ಇಟ್ಕೊಂಡು ಈ ಥರ ಇವಾಗ ಇದನ್ನು ಏನು ಮಾಡ್ತೀನಿ, ನಾನು ಎಣ್ಣೆ ಹಾಕಲ್ಲ, ಅಕ್ಕಿ ಹಿಟ್ಟಲ್ಲೇ ತಟ್ಟಿ ತೋರಿಸ್ತೀನಿ. ನಾವು ರೊಟ್ಟಿ ತಟ್ತೀವಲ್ಲ, ಆ ಥರ ಇದನ್ನು ತಟ್ಕೊಳ್ಬೋದು. ತುಂಬ ಸಾಫ್ಟಾಗಿ ಬರುತ್ತೆ. ಅಕ್ಕಿ ಹಿಟ್ಟು ಹಾಕ್ತೀನಿ, ಎಣ್ಣೆನಲ್ಲೂ ಕೂಡ ಹಾಗೇನೆ ತಟ್ಕೊಳ್ತೀನಿ. ನೋಡಿ, ಒಬ್ಬಟ್ಟು ಈ ಥರ ತಟ್ಟಿದ್ದೀನಿ. ಇವಾಗ ಇದನ್ನು ಬೇಯಿಸ್ಕೊಳ್ಳೋಣ. ನೋಡಿ, ಹೆಂಚು ಕಾದಿದೆ, ನಾನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಏನು ಮಾಡ್ತೀನಿ ಅಂದರೆ, ಇದ್ರ ಮೇಲೆ ಒಂದು ಸ್ವಲ್ಪ ಹಸಿಟ್ಟಿರುತ್ತೆ, ಅದನ್ನು ಈ ಥರ ತೆಕ್ಕೊಳ್ತೀನಿ. ಎಣ್ಣೆ ಹಾಕಿದ್ರೆ ಈ ಥರ ತೆಗೆಯುವಂಥ ಅವಶ್ಯಕತೆ ಇರಲ್ಲ. ನಮಗೆ ಇದು ಸ್ವಲ್ಪ ಅಭ್ಯಾಸ ಆಗಿದೆ ಅಮ್ಮನ ಮನೆಯಿಂದ. ಉರಿ ಮಾತ್ರ ತುಂಬ ಸಿಮ್ಮಲ್ಲಿ ಇಟ್ಕೋಬೇಕು, ತುಂಬ ಜೋರು ಇಟ್ಕೊಳ್ಳೋಂಗಿಲ್ಲ. ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು ಇದಕ್ಕೆ.
ನೋಡಿ, ಕಾಣಿಸ್ತಾ ಇದೆಯಲ್ಲ ಒಬ್ಬಟ್ಟು ಎಷ್ಟು ಚೆನ್ನಾಗಿ ಬರ್ತಾ ಇದೆ ನೋಡಿ. ಯಾವ ಬಟರ್ ಪೇಪರು ಏನೂ ಬೇಡ ಇದಕ್ಕೆ. ಇವಾಗ ನಾನು ಇದನ್ನು ತೆಗೆದ್ಬಿಟ್ಟು ಇಲ್ಲಿಗೆ ಹಾಕ್ತೀನಿ. ನೋಡಿ, ತಟ್ಟೆಗೆ ಹಾಕ್ಕೊಂಡಿದ್ದೀನಿ. ಇದೇ ಥರ ಎಲ್ಲನೂ ಮಾಡೋಣ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ ಒಬ್ಬಟ್ಟುಗಳು. ಅದು ನಾನು ಒಬ್ಬಳೇ ಮಾಡ್ತಾ ಇರೋದು, ಯಾರೂ ಸಪೋರ್ಟ್ ಇಲ್ಲ. ಉರಿ ಮಾತ್ರ ಸಿಮ್ಮಲ್ಲೇ ಇಟ್ಕೊಂಡಿರ್ಬೇಕು. ತುಂಬ ಸಿಮ್ಮಲ್ಲಿ ಇಟ್ಟಿದ್ದೀನಿ ನಾನು. ನೋಡಿ, ಒಬ್ಬಟ್ಟು ರೆಡಿಯಾಗಿದೆ. ಅದು 3 ಪ್ಲೇಟಲ್ಲಿ ಹಾಕಿ ಇಟ್ಟಿದ್ದೀನಿ. ಇದೆಲ್ಲ ಆರಿಸಿ ಆರಿಸಿ ಒಂದು ಕಡೆ ತೆಗೆದಿಟ್ಕೊಂಡಿದ್ದೀನಿ. ನೋಡಿದ್ರಲ್ಲ, ಯುಗಾದಿ ಹಬ್ಬಕ್ಕೆ ನಾನು ಮಾಡಿದಂತಹ ಒಬ್ಬಟ್ಟು. ಪರ್ಫೆಕ್ಟಾಗಿರೋ ಒಂದು ಅಳತೆ ಇಟ್ಕೊಂಡು ಮಾಡಿಬಿಟ್ರೆ ಒಬ್ಬಟ್ಟುಗಳು ತುಂಬಾ ಚೆನ್ನಾಗಿ ಬರುತ್ತೆ, ಸ್ಮೂತಾಗಿ ಬರುತ್ತೆ. ನಾನು ಎಣ್ಣೆ ಒಳಗಡೆ ಪ್ಲಾಸ್ಟಿಕ್ ಪೇಪರ್ ಮೇಲೆ ತಟ್ಟಿ ಮಾಡಿಲ್ಲ, ಅಕ್ಕಿ ಹಿಟ್ಟಿನಲ್ಲೇ ಮಾಡ್ಕೊಂಡಿರೋದು. ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ, ಈ ಥರ ಸ್ಮೂತಾಗಿ ಬರುತ್ತೆ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಮತ್ತೊಮ್ಮೆ ಹ್ಯಾಪಿ ಯುಗಾದಿ, ಹೊಸ ವರ್ಷ ಎಲ್ಲರಿಗೂ ಒಳ್ಳೆಯದಾಗಲಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ, ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ.